ಬ್ಯಾಚುಲರ್ ಆಫ್ ಆರ್ಟ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ, ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ನಾವು ರಾಜ್ಯಶಾಸ್ತ್ರ ವಿಭಾಗದ ಡಿ ಎಸ್ ಸಿ ಏಳರ ಅಧ್ಯಾಯಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ. ಪರೀಕ್ಷೆಯಲ್ಲಿ ದೃಷ್ಟಿಯಲ್ಲಿ ಕೇಳುವಂತಹ ಐದು ಅಂಕದ ಅಥವಾ ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳುವ ದೃಷ್ಟಿಯಲ್ಲಿ ಚರ್ಚೆ ಮಾಡುವಂಥ ಕೆಲಸವನ್ನು ಈಗಾಗಲೇ ಸ್ಟಾರ್ಟ್ ಮಾಡಿದ್ವಿ. ಈಗಾಗಲೇ ಈ ಡಿ ಎಸ್ ಸಿ ಏಳರ ಮೊದಲನೇ ಅಧ್ಯಾಯಕ್ಕೆ ಸಂಬಂಧಿಸಿದಂಥ ಪರೀಕ್ಷೆಯಲ್ಲಿ ಕೇಳುವಂಥ ಪ್ರಶ್ನೋತ್ತರಗಳನ್ನ ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ನೀವು ತಮಿಳಲ್ಲಿ ನೋಡಿ ಕ್ಲಿಕ್ ಮಾಡಿದ ಹಾಗೆ ಅಧ್ಯಾಯ ಎರಡು ಉತ್ಪಾದನಾ ಮಾದರಿ ಮತ್ತು ವರ್ಣಾಶ್ರಮ ಧರ್ಮ ಕುರಿತಾದ ದೃಷ್ಟಿಕೋನಗಳು ಈ ಒಂದು ಅಧ್ಯಾಯದ ಕುರಿತು ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಐದು ಅಂಕದ ಅಥವಾ ಹತ್ತು ಅಂಕದ ಪ್ರಶ್ನೋತ್ತರಗಳನ್ನು ಪಾಯಿಂಟ್ ವೈಸ್ ಆಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾವು ಮಾಡೋಣ. ಅದಕ್ಕಾಗಿ ಇದೇ ರೀತಿಯ ಎಲ್ಲ ಅಧ್ಯಾಯಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಪಡೆಯಲು ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ, ಅಂದರೆ ಎರಡನೇ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಒಂದನ್ನು ಡಿಸ್ಕಷನ್ ಮಾಡೋಣ. ಏನು ಅಂದರೆ ಪ್ರಶ್ನೆ ನಂಬರ್ ಒಂದು, ಏಷ್ಯಾದ ಉತ್ಪಾದನಾ ವಿಧಾನವನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಏನು? ಏಷ್ಯಾದ ಉತ್ಪಾದನಾ ವಿಧಾನವನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಹಾಗಾದರೆ ಈ ಒಂದು ಪ್ರಶ್ನೆಯನ್ನು ಇಟ್ಟುಕೊಂಡು ಸಂಪೂರ್ಣವಾದಂತಹ ಆ ಒಂದು ಏಷ್ಯಾದ ಉತ್ಪಾದನೆಯ ವಿಧಾನದ ಕುರಿತು ಚರ್ಚೆ ಮಾಡೋಣ ಬನ್ನಿ. ಈ ಒಂದು ಉತ್ತರವನ್ನು ನಾವು ಪಾಯಿಂಟ್ಸ್ ವೈಸ್ ಆಗಿ ಡಿಸ್ಕಷನ್ ಮಾಡೋಣ. ಯಾಕಂದರೆ ಪಾಯಿಂಟ್ಸ್ ವೈಸ್ ಆಗಿ ಡಿಸ್ಕಷನ್ ಮಾಡೋದ್ರಿಂದ ನೀವು ಈ ಒಂದು ವಿಡಿಯೋನ ನೋಡುತ್ತಾ ನೋಡ್ತಾ ಆ ವಿಡಿಯೋಗಳ ಪಾಯಿಂಟ್ಸನ್ನು ಎಣಿಕೆ ಮಾಡಿ ಇಷ್ಟು ಪಾಯಿಂಟ್ಸ್ಗಳು ನೆನಪಿಟ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಿ ಈ ರೀತಿ ನೀವು ನೆನಪಿಟ್ಕೊಂಡು ಪರೀಕ್ಷೆಯಲ್ಲಿ ಬರೆಯುವಂಥ ಅನುಕೂಲವಾಗುತ್ತೆ ಅಂತ ಈ ರೀತಿ ಪ್ರಯತ್ನವನ್ನು ಮಾಡಿದ್ದೇನೆ. ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ಬೋದು, ಅದಕ್ಕಾಗಿ ಕೊನೆ ತನಕ ನೋಡಿ. ಇದೇ ರೀತಿಯ ವಿಡಿಯೋಗಳು ಬೇಕಾ ಅಥವಾ ಚೇಂಜ್ ಮಾಡಬೇಕು ಹೇಳುವಂಥ ಪದ್ಧತಿಯನ್ನು ಅಂತ ಹೇಳಿ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಪಾಯಿಂಟ್ ನಂಬರ್ ಒನ್, ವಿವಿಧ ಸಮಾಜಗಳಲ್ಲಿ ಉತ್ಪಾದನಾ ವಿಧಾನಗಳ ಅಧ್ಯಯನಕ್ಕೆ ಅಧಿಕ ಮಹತ್ವ ನೀಡಿದ ಚಿಂತಕನೆಂದರೆ ಕಾರ್ಲ್ ಮಾರ್ಕ್ಸ್. ಮಾರ್ಕ್ಸನು ಹದಿನೆಂಟುನೂರ ನಲವತ್ತೈದರಲ್ಲಿ ರಚಿಸಿದ ಜರ್ಮನ್ ಐಡಿಯಾಲಜಿ ಗ್ರಂಥದವರೆಗೆ ಭಾರತದ ಉತ್ಪಾದನಾ ವಿಧಾನವನ್ನು ಕುರಿತಂತೆ ಯಾವುದೇ ಪ್ರಸ್ತಾವನೆ ಮಾಡಿರಲಿಲ್ಲ. ಮುಂದೆ ಹದಿನೆಂಟುನೂರ ನಲವತ್ತೇಳರಲ್ಲಿ ರಚಿಸಿದ ಮಿಜರಿ ಆಫ್ ಫಿಲಾಸಫಿ ಕೃತಿಯಲ್ಲಿ ಭಾರತದಲ್ಲಿದ್ದ ಉತ್ಪಾದನಾ ವಿಧಾನವನ್ನು ಗ್ರಾಮೀಣ ಉತ್ಪಾದನಾ ಮಾದರಿ ಎಂಬುದಾಗಿ ಅಭಿಪ್ರಾಯಪಟ್ಟಿದ್ದ. ಹದಿನೆಂಟುನೂರ ಐವತ್ತರ ಬಳಿಕ ಭಾರತವನ್ನು ಕೇಂದ್ರೀಕರಿಸಿದ ಪೌರತ್ಯ ಉತ್ಪಾದನಾ ವಿಧಾನ ಕುರಿತಾದ ಮಾರ್ಕ್ಸನ ವಿಚಾರಗಳ ಸ್ಪಷ್ಟಗೊಳ್ಳುತ್ತಾ ಸಾಗಿ ಅದನ್ನು ಏಷ್ಯಾದ ಉತ್ಪಾದನಾ ವಿಧಾನವೆಂದು ಹೆಸರಿನಲ್ಲಿ ಮಂಡಿಸಲು ಮುಂದಾದರು.
ಹದಿನೆಂಟುನೂರ ಐವತ್ಮೂರರಲ್ಲಿ ಅಮೆರಿಕದ ನ್ಯೂಯಾರ್ಕ್ ಡೈಲಿ ಟ್ರಿಬ್ಯೂನ್ ಪತ್ರಿಕೆಯಲ್ಲಿ ಪ್ರಕಟವಾದ ಲೇಖನಗಳಲ್ಲಿ ಭಾರತವನ್ನು ಕೇಂದ್ರೀಕರಿಸಿದ ಪೌರ್ವತ್ಯ ದೇಶಗಳ ಉತ್ಪಾದನಾ ವಿಧಾನವಾದ ಏಷ್ಯಾದ ಉತ್ಪಾದನಾ ವಿಧಾನವು ವ್ಯವಸ್ಥಿತವಾಗಿ ಮಾರ್ಕ್ಸ್ನಿಂದ ಮಂಡಿಸಲ್ಪಟ್ಟಿತು. ಎ ಎಂ ಪಿ ಎಂದು ಸಂಕ್ಷಿಪ್ತಿಸಲಾಗುವ ಏಷ್ಯಾದ ಉತ್ಪಾದನಾ ವಿಧಾನವನ್ನು ಮಾರ್ಕ್ಸ್ ಮತ್ತು ಎಂಗೆಲ್ಸ್ ಪ್ರತಿಪಾದಿಸಿದ್ದರು. ಅವರ ಅಭಿಪ್ರಾಯದಲ್ಲಿ ಏಷ್ಯಾದ ಉತ್ಪಾದನಾ ವಿಧಾನವು ಗ್ರಾಮೀಣ ಸಮುದಾಯ ಮತ್ತು ಪೌರತ್ವ ನಿರಂಕುಶತೆ ಎಂಬ ಅಂಶಗಳನ್ನು ಆಧರಿಸಿತ್ತು. ಭೂಮಿಯ ಖಾಸಗಿ ಒಡೆತನದಲ್ಲಿದ್ದ ಸ್ವತಂತ್ರ ಗ್ರಾಮೀಣ ಸಮುದಾಯಗಳು ಅಸ್ತಿತ್ವದಲ್ಲಿರುವ ಮತ್ತು ಸಾರ್ವಜನಿಕ ವ್ಯವಹಾರಗಳ ನಿರ್ವಹಣೆಗೆ ಕೇಂದ್ರೀಕೃತ ನಿರಂಕುಶ ರಾಜ್ಯವನ್ನುಳ್ಳ ಪರಿಕಲ್ಪನೆಯು ಏಷ್ಯಾದ ಉತ್ಪಾದನಾ ವಿಧಾನವಾಗಿತ್ತು. ಏಷ್ಯಾದ ಉತ್ಪಾದನಾ ವಿಧಾನವು ಕಾರ್ಲ್ ಮಾರ್ಕ್ಸ್ ಪ್ರತಿಪಾದಿಸಿದ ಇತರ ಮೂರು ವಿಧಾನಗಳಿಗಿಂತ, ಅಂದರೆ ಪ್ರಾಚೀನ ಉತ್ಪಾದನಾ ವಿಧಾನ, ಊಳಿಗಮಾನ್ಯ ಉತ್ಪಾದನಾ ವಿಧಾನ ಮತ್ತು ಬಂಡವಾಳಶಾಹಿ ಉತ್ಪಾದನಾ ವಿಧಾನಕ್ಕಿಂತ ಭಿನ್ನವಾದ ವಿಧಾನವೆನಿಸಿತ್ತು. ಮಾರ್ಕ್ಸ್ ವಿವರಿಸುವಂತೆ ಭಾರತ ಸೇರಿದಂತೆ ಪೌರ್ವತ್ಯ ದೇಶಗಳ ಏಷ್ಯಾದ ಉತ್ಪಾದನಾ ವ್ಯವಸ್ಥೆಯಲ್ಲಿ ಭೂಮಿಯ ಖಾಸಗಿ ಒಡೆತನವಿರಲಿಲ್ಲ. ಗ್ರಾಮವೊಂದರ ಕೃಷಿ ಭೂಮಿಯ ಒಡೆತನವು ಆಯಾ ಗ್ರಾಮ ಸಮುದಾಯದ ಸಾಮೂಹಿಕ ಒಡೆತನಕ್ಕೆ ಸೇರಿತ್ತು. ಕೃಷಿ ಮತ್ತು ನೇಕಾರಿಕೆಯಂತಹ ಕರಕುಶಲ ಉತ್ಪಾದನೆಗಳ ನಡುವೆ ಪರಾವಲಂಬನೆಯಿದ್ದು ಶ್ರಮ ವಿಭಜನೆ ಅಸ್ತಿತ್ವದಲ್ಲಿರಲಿಲ್ಲ. ಜನರು ತಮ್ಮ ಅಗತ್ಯಗಳ ಪೂರೈಕೆಗಾಗಿ ಮಾತ್ರ ಉತ್ಪಾದನಾ ಚಟುವಟಿಕೆಯಲ್ಲಿ ಭಾಗವಹಿಸುತ್ತಿದ್ದರಿಂದ ಒಂದೇ ವಸ್ತುವಿನ ಪ್ರಧಾನ ಉತ್ಪಾದನೆ ಕಂಡುಬರುತ್ತಿರಲಿಲ್ಲ. ಉತ್ಪಾದಿತ ವಸ್ತುಗಳಿಗೆ ಮಾರುಕಟ್ಟೆಯಾಗಲಿ ಅಥವಾ ವಸ್ತುಗಳ ವಿನಿಮಯವಾಗಲಿ ಅಸ್ತಿತ್ವದಲ್ಲಿರಲಿಲ್ಲ. ಸಮಾಜದಲ್ಲಿ ವರ್ಗ ವಿನ್ಯಾಸದ ಬದಲು ಜಾತಿ ವ್ಯವಸ್ಥೆ ಪ್ರಾಧಾನ್ಯತೆ ಪಡೆದಿದ್ದರಿಂದ ಉತ್ಪಾದನಾ ವಿಧಾನವು ವಿದೇಶಿ ಆಕ್ರಮಣ ಅಥವಾ ನೈಸರ್ಗಿಕ ವಿಕೋಪಗಳ ಕಾರಣಕ್ಕೆ ತನ್ನ ಸ್ಥಿರತೆಯನ್ನು ಕಳೆದುಕೊಳ್ಳುತ್ತಿರಲಿಲ್ಲ. ರಾಜ್ಯದ ಆರ್ಥಿಕ ಸಂಪನ್ಮೂಲಕ್ಕಾಗಿ ತೆರಿಗೆ ಅಥವಾ ಸಾಮೂಹಿಕ ಕಾರ್ಯಗಳನ್ನು ಪೂರೈಸುವುದನ್ನು ಹೊರತುಪಡಿಸಿದರೆ ಗ್ರಾಮ ಸಮುದಾಯಗಳು ರಾಜ್ಯದಿಂದ ಸ್ವತಂತ್ರವಾಗಿದ್ದವು. ಒಟ್ಟಾರೆ ಕಾರ್ಲ್ ಮಾರ್ಕ್ಸನ ವಿಚಾರದಲ್ಲಿ ಬದಲಾವಣೆಗೊಳಿಸಲಾಗದ ಗ್ರಾಮೀಣ ಸಮುದಾಯವನ್ನು ಏಷ್ಯಾದ ಉತ್ಪಾದನಾ ವಿಧಾನವು ಆಧರಿಸಿದ್ದುದು ಸ್ಪಷ್ಟವಾಗುತ್ತದೆ.
ಮಾರ್ಕ್ಸನು ತನ್ನ ಏಷ್ಯಾದ ಉತ್ಪಾದನಾ ವಿಧಾನದ ಪ್ರತಿಪಾದನೆಯ ಭಾಗವಾಗಿ ಗ್ರಾಮ ಸಮುದಾಯಗಳೊಡನೆ ಪೌರತ್ವ ನಿರಂಕುಶತೆ ಪರಿಕಲ್ಪನೆಯನ್ನು ಮಂಡಿಸಿರುವ. ರಾಜ್ಯದ ಮುಖ್ಯಸ್ಥನಾದ ರಾಜ ಅಥವಾ ವ್ಯಕ್ತಿಗಳ ಗುಂಪು ರಾಜ್ಯಾಡಳಿತದ ಅಂತಿಮ ಅಧಿಕಾರವನ್ನು ಹೊಂದಿತ್ತು. ಇಡೀ ರಾಜ್ಯದ ಭೂಮಿಯ ಒಡೆತನವು ಆಳುವವರಿಗೆ ಸೇರಿತ್ತು. ರಾಜ ಜಮೀನ್ದಾರರ ನೆರವಿನಿಂದ ಗ್ರಾಮೀಣ ಸಮುದಾಯಗಳ ಭೂಮಿಯ ಗೇಣಿಯನ್ನು ಸಂಗ್ರಹಿಸುತ್ತಿದ್ದ. ರಾಜನು ಗೇಣಿಯನ್ನು ನಗದು ಅಥವಾ ಸಾಮೂಹಿಕ ಕಾರ್ಯಗಳ ರೂಪದಲ್ಲಿ ಪಡೆಯುತ್ತಿದ್ದ. ನೀರಾವರಿ ಸೌಲಭ್ಯವನ್ನು ಕೃಷಿಗೆ ಒದಗಿಸಲು ರಾಜನಿಗೆ ಆರ್ಥಿಕ ಸಂಪನ್ಮೂಲ ಅಗತ್ಯವಾದ್ದರಿಂದ ಗೇಣಿಯನ್ನು ಸಂಗ್ರಹಿಸಲು ರಾಜ ಸೈನ್ಯದಂತಹ ಬಲಪ್ರಯೋಗಕ್ಕೆ ಮುಂದಾಗುತ್ತಿದ್ದ. ಆಳುವ ರಾಜರು, ಜಮೀನ್ದಾರರು ಮತ್ತು ಕೃಷಿಕರು ಎಂಬ ವರ್ಗಗಳಿಗೆ ರಾಜರ ಕಾರ್ಯವಿಧಾನ ಕಾರಣವಾಗಿ ವರ್ಗ ಸಂರಚನೆ ಮತ್ತು ಶೋಷಣೆಗೆ ಚಾಲನೆ ದೊರಕಲು ಸಾಧ್ಯವಾಯಿತೆಂಬುದು ಮಾರ್ಕ್ಸನ ಅಭಿಪ್ರಾಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಆಳುವ ರಾಜರು ಜನರ ಭಾಗವಹಿಸುವಿಕೆಗೆ ಆಸ್ಪದ ಕಲ್ಪಿಸಿದ ಕಾರಣಕ್ಕೆ ಮಾರ್ಕ್ಸ್ ಪೌರತ್ವ ನಿರಂಕುಶತೆಯನ್ನು ತನ್ನ ಪ್ರತಿಪಾದನೆಯಲ್ಲಿ ಅಳವಡಿಸಿಕೊಂಡಿರಬಹುದಾಗಿದೆ. ಹದಿನೆಂಟುನೂರ ಅರವತ್ತೇಳರಲ್ಲಿ ದಾಸ್ ಕ್ಯಾಪಿಟಲ್ ಪ್ರಕಟಣೆಯ ಬಳಿಕ ಮಾಯವಾದ ಏಷ್ಯಾದ ಉತ್ಪಾದನಾ ವಿಧಾನದ ಚರ್ಚೆಯು ಇಪ್ಪತ್ತನೇ ಶತಮಾನದ ಪೂರ್ವಾರ್ಧದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿಯ ಬಳಿಕ ಮರುಜನ್ಮವನ್ನು ಪಡೆಯಿತು. ಏಷ್ಯಾದ ಉತ್ಪಾದನಾ ವಿಧಾನವನ್ನು ಕುರಿತಂತೆ ಜಗತ್ತಿನಾದ್ಯಂತ ಚರ್ಚೆ ಆರಂಭವಾದಾಗ ಭಾರತದಲ್ಲಿಯೂ ಪೌರಾತ್ಯ, ರಾಷ್ಟ್ರೀಯವಾದಿ ಮತ್ತು ಮಾರ್ಕ್ಸ್ವಾದಿ ಚಿಂತಕರು ತಮ್ಮದೇ ಆದ ವಾದಗಳನ್ನು ಮುಂದಿಟ್ಟು ಅದನ್ನು ಚರ್ಚೆಗೊಳಪಡಿಸಿದರು. ಈ ಸಮಯದಲ್ಲಿ ಏಷ್ಯಾ ಮಾದರಿಯ ಉತ್ಪಾದನಾ ವಿಧಾನ ಕುರಿತಂತೆ ವ್ಯಕ್ತವಾದ ಎಂಬುದು ಇಷ್ಟು ಏಷ್ಯಾದ ಉತ್ಪಾದನಾ ವಿಧಾನದ ಕುರಿತಾದಂತಹ ದೃಷ್ಟಿಕೋನದ ಬಗ್ಗೆ ಒಂದಿಷ್ಟು ಟಿಪ್ಪಣಿ ಭಾಗವಾಗಿತ್ತು ಎಂಬುದು ಇಷ್ಟು ಆ ಒಂದು ಪ್ರಶ್ನೆಗೆ ಉತ್ತರವಾಗಿತ್ತು ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದೇ ಅಧ್ಯಾಯದಲ್ಲಿ ಬರುವಂಥ ಮತ್ತಷ್ಟು ಪ್ರಶ್ನೆಗಳನ್ನು ಭಾಗ ಭಾಗ ಮಾಡ್ಕೋತು ಚರ್ಚೆ ಮಾಡ್ಕೋತಾ ಹೋಗೋಣ. ನಿಮಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.